ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome back to my new vlog. So ನಂದು ಇಂಟ್ರಡಕ್ಷನ್ ವ್ಲಾಗ್ ಆದಮೇಲೆ ಇದೇ ನಮ್ಮದು ಫಸ್ಟ್ ವ್ಲಾಗನ್ನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಆಷಾಢ ಮಾಸದ ನಂದು ಎರಡನೇ ಶುಕ್ರವಾರದ್ದು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಕುಲದೇವಿ ಅಂದರೆ ಮನೆಯದೇ ಹೆಣ್ಣು ದೇವ್ರದ್ದು ದೇವಸ್ಥಾನಕ್ಕೆ ಹೋಗೋದಿತ್ತು. ಹಾಗಾಗಿ ನಾನು ಮೈಸೂರಿಗೆ ಬಂದಿದ್ದೀನಿ. ಮೈಸೂರು ಬಂದು ನಮ್ಮ ಅತ್ತೆ ಮನೆ ಇರೋದು, ನಮ್ಮ ಅತ್ತೆ ಊರು ಮೈಸೂರು. ಅಲ್ಲಿಂದ ಅವ್ರನ್ನೂ ಪಿಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಇದು ಬಂದು ಆನ್ the way ಮೈಸೂರಿಗೆ ಹೋಗ್ತಾಯಿದ್ದೀವಿ. ಸೊ ಚಾಮುಂಡಿ ಬೆಟ್ಟನೂ ಹಾಗೆ ಅನ್ಸುತ್ತೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಅವ್ರನ್ನೂ ಪಿಕ್ ಮಾಡಿಕೊಂಡು ಈಗ ನಾವು ಸೀದಾ ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇದು ಬಂದು ಮಂಡ್ಯ ಜಿಲ್ಲೆಯದು ಪಾಂಡವಪುರದ ಹತ್ರ ಇರೋ ದೇವಸ್ಥಾನ. ಆನ್ the way ಹೋಗ್ತಾ ಇದು KRS ಕಡೆಯಿಂದಲೇ ಹೋಗಬೇಕು. ಕಾವೇರಿ ನೀರು ಎಷ್ಟು ತುಂಬಿದೆ ಅಂದರೆ ಯಪ್ಪ, ಸಖತ್ತು ಫೋರ್ಸ್ ಇತ್ತು ಮಾತ್ರ. ಸೊ ಆ ಡ್ಯಾಮ್ದು ಗೇಟ್ಸ್ ಎಲ್ಲ ಆಲ್ರೆಡಿ ಓಪನ್ ಮಾಡಿತ್ತು. ನೀರು ಎಷ್ಟು ಫೋರ್ಸಾಗಿ ಬರ್ತಾಯಿತ್ತು ಅಂದರೆ ಫುಲ್ಲು ಹಾಲು ನೊರೆ ಥರ ಇತ್ತು. ನೋಡಿ ಫುಲ್ಲು ಖುಷಿಯಾಗ್ಬಿಡ್ತು. ಸಖತ್ ಮಳೆ ಆಗಿರೋದ್ರಿಂದ ಇಷ್ಟ ಆಗಿದೆ ನೀರು. ನೋಡ್ಬೋದು ನೀವೇ. ನನಗೆ ಸರಿಯಾಗಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಸೊ ರೈಡಿಂಗಲ್ಲಿದ್ನಲ್ಲ ಅಂತ. ಹಾಗಾಗಿ ಬಂದು ದೇವಸ್ಥಾನಕ್ಕೆ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಪೂಜೆ ಅದೆಲ್ಲ ಮಾಡಿಸ್ಕೊಂಡ್ವಿ. ಇದು ಬಂದು ನಮ್ಮನೆ ಹೆಣ್ಣು ಬಂದು ಶ್ರೀ ಆದಿಶಕ್ತಿ ದಿಂಕದಮ್ಮ ಅಂತ. ಸಖತ್ತು ಪವರ್ಫುಲ್ ದೇವರಿದು. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಇದು ತುಂಬ ಶ್ರೇಷ್ಠವಾದ ಜಾಗ. ನಿಮಗೆ ನನ್ನ ಟೈಮ್ ಆದರೆ ದಯವಿಟ್ಟು ನೀವು ಸತಿ ವಿಸಿಟ್ ಮಾಡಿ. ಇದು ಬಂದು ನಮ್ಮನೆ ಹೆಣ್ಣು ದೇವರು. ಸೊ ಹಾಗಾಗಿ ಮನೆ ದೇವ್ರ ದರ್ಶನವೂ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಹೋದಾಗ ಗಾಡಿ ಪೂಜೆ ಕೂಡ ನಾವು ಮಾಡಿಸ್ತೀವಿ. ಒಳಗೆ ಎಲ್ಲ ಪೂಜೆ ಅದೆಲ್ಲ ಆಯಿತು. ತುಂಬ ಚೆನ್ನಾಗಾಯಿತು ಪೂಜೆ ಮಾತ್ರ, ಖುಷಿ ಆಯಿತು. ಸೊ ಲಾಸ್ಟ್ ಟೈಮ್ ಬಂದಾಗ ಕ್ಲೋಸ್ ಆಗಿ ಹೋಯಿತು ದೇವಸ್ಥಾನ. ಹಾಗಾಗಿ ಬೇಡ ಈ ಸತಿ ಹೋಗೋಣ, ತೆಗ್ದಿರುತ್ತೆ ಹೆಂಗಿದ್ರು ಆಷಾಢ ಶುಕ್ರವಾರ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ನಾವು ಬಂದಿದ್ದ ಗಾಡಿನೂ ಪೂಜೆ ಮಾಡಿಸ್ಕೊಂಬಿಡೋಣ, ಹೆಂಗಿದ್ರು ಇಲ್ಲಿಗೆ ಬಂದಿದ್ದೀವಲ್ಲ ಅಂದ್ಬಿಟ್ಟು ದೇವಿ ಸನ್ನಿಧಾನಕ್ಕೆ ಹಾಗೆ ಪೂಜೆ ಮಾಡಿಸಿದ್ವಿ. ಸುತ್ತಲೂ ನೀರು, ಆ್ಯಕ್ಚುಲಿ ಇಲ್ಲಿ ಖುಷಿಯಾಗುತ್ತೆ ನೋಡೋಕ್ಕೆ. ಸೊ ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಅದನ್ನು ಮಾಡಿಸ್ಕೊತಾ ಇದ್ದೀವಿ. ಅಥರ್ವ ನಾನು ಗಾಡಿ ಕಾರ್ ಟಯರ್ಗೆ ನಾನು ನಿಂಬೆಹಣ್ಣು ಇಡ್ತೀನಿ ಅಂತ ಅವ್ನು ಬೇರೆ ಅಲ್ಲಿ ಹಠ. ಸೊ ಹಾಗಾಗಿ ಪೂಜೆ ಅದು ಮಾಡಿಸಿ ಅದು ಬರ್ತಾ ಇರೋದು. ಅದು ಎಲ್ಲೋ ಸ್ಯಾರಿ ಬಂದು ನಮ್ಮತ್ತೆ, ಇವ್ರು ಬಂದು ನಮ್ಮತ್ತೆ ತಮ್ಮ, ಆರೆಂಜ್ ಶರ್ಟು. ಸೊ ಹಾಗೆ ಎಲ್ಲ ಒಟ್ಟಿಗೆ ಹೋಗಿದ್ವಿ. ಸದ್ಯ ಮಳೆ ಇರಲಿಲ್ಲ ನಾವು ಹೋಗಿದ್ದ ದಿವಸ. ಇದು ಬಂದು ದೇವಸ್ಥಾನದ ಮುಂಭಾಗ ಇರೋದು ದೇವಿ. ಏನೇ ಪೂಜೆ ಇತ್ತು, ಕಾಯಿ ಒಡೆಯೋದು ಅದೆಲ್ಲ ಇಲ್ಲೇ ಇದು ಮಾಡ್ಕೊಬೋದು. ಒಂಥರ ಪವರ್ಫುಲ್. ಹೋಗಿ ಬನ್ನಿ ನೀವು. ಅಲ್ಲಿ ಹೋಗಿ ಬಂದರೆ ಒಂಥರ ಪಾಸಿಟಿವ್ ವೈಬ್ಸು, ಖಂಡಿತ ನೀವು ಅಂದ್ಕೊಂಡಿದ್ದಾಗತ್ತೆ. ಯಾರು ಬೇಕಾದರೂ ಹೋಗ್ಬೋದಲ್ವ ತಾಯಿ ಸನ್ನಿಧಾನಕ್ಕೆ. ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ನನಗಾಗಿದ್ದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅಂದ್ಕೊಂಡಿದ್ದಂತೂ ಕೆಲಸ ಆಗುತ್ತೆ ಖಂಡಿತ, ಆ ತಾಯಿನ ನಂಬಬೇಕಷ್ಟೆ. ಸೊ ನಾವು ನಮ್ಮ ಕಾರ್ನೆಲ್ಲ ಪೂಜೆ ಅದು ಮಾಡಿಸ್ಕೊಂಡ್ವಿ. ಆಲ್ರೆಡಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಯಾಕಂದರೆ ಇದು ಶುಕ್ರವಾರ ಬರೀ 5 ಗಂಟೆ ಲಾಸ್ಟ್ ಮ್ಯಾಕ್ಸಿಮಮ್ ಅಂದರೆ 5:30 ತನಕ ಅಷ್ಟೇ ತೆಗ್ದಿರತ್ತೆ.
ಡೈಲಿ ಬೇಗ ಹಾಕ್ಬಿಡ್ತಾರೆ, ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರ ತೆಗೆದಿರ್ತಾರೆ. ಸೊ ಆದಷ್ಟು ನೀವು ಬೇಗ ಹೋಗಿ ಬಂದರೆ ಒಳ್ಳೆಯದು. ನಾವು ಆಲ್ಮೋಸ್ಟ್ ಇನ್ನೇನು ಜನ ಎಲ್ಲ ಕಡಿಮೆ ಆಗಿದ್ದರು, ಪೂಜೆ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸೀದಾ ಅಲ್ಲಿಂದ ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೇ ಹತ್ತಿರ ಇದೆ ದಿಂಕದಮ್ಮ ತಾಯಿ ದೇವಸ್ಥಾನದಿಂದ. ಬಟ್ ಇದು ಆಲ್ರೆಡಿ ನಾವಿಲ್ಲಿ ರೀಚ್ ಆಗೋತ್ತಿಗೆ ಕ್ಲೋಸಿಂಗ್ ಟೈಮ್ ಆಗಿಬಿಟ್ಟಿತ್ತು. 6:30 ಕ್ಲೋಸ್ ಇತ್ತು, ನಾವು 6:15ಗೆ ಹೋದ್ವಿ. ಹಾಗಾಗಿ ಬೇಗ ಬೇಗ ಬನ್ನಿ, ದರ್ಶನ ಮಾಡೋರು ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ. ಸೊ ಹಾಗಾಗಿ ನಂದು ಮೊಬೈಲ್ ಬೇರೆ ಶೇಕ್ ಆಗ್ತಾಯಿತ್ತು, ಸರಿಯಾಗಿ ರೆಕಾರ್ಡ್ ಮಾಡೋಕ್ಕೂ ಆಗಲಿಲ್ಲ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಸುತ್ತಲೂ ಕಾವೇರಿದು ಬ್ಯಾಕ್ ವಾಟರ್ಸ್, KRSದು ತುಂಬ ಚೆನ್ನಾಗಿದೆ ಇಲ್ಲಿ ಮಾತ್ರ. ಮತ್ತು ಇಲ್ಲಿ ನೋಡಿ, ಬಂಡೆ ಹತ್ರ ನಿಂತ್ಕೊಂಡ್ರೆ ಒಳ್ಳೆ ಅಲೆ ಥರ ಅಪ್ಪಳಿಸ್ತಾ ಇದೆ ನೀರಿನ ರಭಸ. ತುಂಬ ಫೋರ್ಸ್ ಇತ್ತು ಬೇರೆ, ತುಂಬ ನೀರು ತುಂಬಿಟ್ಟಿದೆ ಈ ದೇವಸ್ಥಾನದ್ದು. ಸೊ ನೀವು ಕೂಡ ಇಲ್ಲೂ ವಿಸಿಟ್ ಮಾಡಿ ಬನ್ನಿ. ಅದು ಅಷ್ಟೇ ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗೆ ಅಲ್ಲೇನು ಪೂಜೆ ಅದೇನು ಮಾಡಲ್ಲ, ದಕ್ಷಿಣೆ ಎಲ್ಲ ಏನು ಹಾಕಂಗಿಲ್ಲ, ಹೋಗಿ ನೋಡ್ಕೊಂಬರ್ಬೋದು. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. Hope you enjoyed.